ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.
nagaraj ಅವರೇ, ನೀವು ಅಂದರೆ ಆತ್ಮಗಳಿಗೆ ಏನೋ ಒಂದು ಊಟ ಹಾಕೋ ಥರ, ನೀವೇನಾದರೂ ತಿನ್ನಬೇಕು ಇಲ್ಲ ಟೀ ಕುಡಿಬೇಕಂದ್ರೂ ಅವು ಕೇಳ್ತವೆ ಅಂತ ಹೇಳ್ತಿದ್ರಿ.
ಹೌದು, ಕೇಳ್ತಾ ಎಲ್ಲ ಜಾಗದಲ್ಲೂ ಕೇಳಲ್ಲ ಅದು. ಒಂದೊಂದು ಜಾಗದಲ್ಲಿ ಅದಕ್ಕೆ ಆಸೆ ಆದರೆ ಮಾತ್ರ, ಅಲ್ಲಿ ಊಟ ಇಷ್ಟ ಆಗಿದ್ರೆ ಮಾತ್ರ, ಒಂದು ಟೀ ಆಗಲಿ ಕಾಫಿ ಆಗಲಿ ನಾವು ತಿಂತಾ ಇರೋದು ಅದಕ್ಕೆ ಇಷ್ಟ ಆದರೆ ಮಾತ್ರ ಕೇಳುತ್ತೆ ಅದು. ನನಗೆ ಮನಸ್ಸಿಗೆ ಸೂಚನೆ ಕೊಟ್ಬಿಡ್ತೈತೆ ಅದು.
ಅಂದರೆ
ನನಗೆ ಕೊಡ್ತಾರೆ, ಏ ಮಗ ಅವ್ರು ಕೇಳ್ತಾ ಇದ್ದಾರೆ ಅಂತ.
ಅಂದರೆ ಅಮ್ಮ ಅವರು ಹೇಳ್ತಾರೆ, ಅಪ್ಪ ಅವರು ಇಬ್ಬರು ಹೇಳ್ತಾರೆ.
ಯಾರನ್ನಾಗಲಿ ಹೇಳ್ತಾರೆ.
ಹಾಂ ಹಾಂ
ಥರ ಅವ್ರು ಕೇಳ್ತಾ ಇದ್ದಾರೆ ಅಂತ. ಯಾಕಂದ್ರೆ ಅವರು ಯಾವಾಗಿದ್ರು ನಮ್ಮ ಜೊತೆಲೇ ಇರ್ತಾರೆ ಅವರು, ಬೇರೆ ಯಾರಿಗೂ ಹೋಗಿ ತೊಂದರೆ ಕೊಡಲ್ಲ.
ಹ್ಞೂ ಹ್ಞೂ
ನಾವು ಇವ್ರಿಗೇನೋ ಹೇಳಿ ಕೆಲಸ ಏನೋ ಬೇಕಾದ್ರೆ ಟೈಮ್ ಯಾರಿಗಾನ ಏನೋ ಕೆಲಸ ಮಾಡ್ಕೊಡ್ಬೇಕಾದ್ರೆ ಒಳ್ಳೇದು ರೀತಿಯಲ್ಲಿ ಮಾತ್ರ ಬಳಸ್ಕೊತಿದ್ರು.
ಅವುಗಳಿಗೆ ಇವಾಗ ಒಂದು ತೊಟ್ಟು ಎರಡು ತೊಟ್ಟು ಒಂದು ಸಣ್ಣದಾಗಿ ಏನೋ ಹಾಕಿದ್ರೆ ಅದು ಸಾಕಾಗ್ತದ ಅದಕ್ಕೆ.
ಸಾಕು ಸಾಕು ಸಾಕು.
ಯಾಕಂದ್ರೆ ಅವರು ಸುಮಾರು ಇರ್ತಾರೆ, ಅವ್ರಿಗೆ ಎಲ್ಲಿ ಸಾಕಾಗ್ತದೆ ಅದು?
ಸುಮ್ಮನೆ ಒಂದು ನಾಲ್ಕು ಮೆದುಕು ಹಾಕಿರೋ ಸಾಕು ಅವರು, ಅದಕ್ಕೆ ಖುಷಿ ಆಗ್ಬಿಡ್ತಾರೆ.
ತಿಂತಾವ ಇಲ್ಲ ಹೊಟ್ಟೆ ತುಂಬ ತಿನ್ನಕ?
ಹೊಟ್ಟೆ ಅಷ್ಟೊಂದು ನಮ್ಮ ಕೈಯಿಂದ ಕೊಟ್ಟರೆ ಅವ್ರಿಗೆ ಇನ್ನೂ ಒಂದು ತೃಪ್ತಿ ಅದು.
ಹೊಟ್ಟೆ
ಅವ್ರಿಗೇನು ಡೈಲಿ ಕೊಡ್ಬೇಕು ಅಂತೇನಿಲ್ಲ. ಅವ್ರಿಗೆ ಯಾವಾಗ ನಾ ಕೇಳಿದ್ರೆ ಮಾತ್ರ ವಾರಕ್ಕೂ 15 ದಿವ್ಸಕ್ಕೋ ತಿಂಗಳಿಗೋ ಯಾವಾಗ ಡೈಲಿ ಕೇಳಲ್ಲ, ಏನೂ ಇದು ಮಾಡಲ್ಲ. ನಾವೆಲ್ಲ ತಿಂತಾ ಇದ್ರೆ ಅದಕ್ಕೆ ಇಷ್ಟ ಆಗಿರ್ತೈತೆ. ಆ ಟೈಮಲ್ಲಿ ಮಾತ್ರ ಸುಮ್ಮನೆ ಒಂದು ಹೆಚ್ಚು ಹಿಂಗೆ ಹಾಕಿದ್ರೆ ಸಾಕು, ಅದಕ್ಕೊಂದು ಸಮಾಧಾನ. ನಮ್ಗೆ ಊಟ ಕೊಡ್ತಾ ಇದ್ದಾರೆ ಇವರು, ನಾವು ನಿಯತ್ತಾಗಿರ್ಬೇಕು ಇವ್ರ ಹತ್ರ, ನಾವು ಕೇಳಿದ ತಕ್ಷಣ ನಮ್ಗೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ ಅನ್ನೋದಕ್ಕೆ ಅವ್ರಿಗೊಂದು ತೃಪ್ತಿ ಇರ್ತೈತೆ ಅವ್ರು.
ಕೆಲವೊಂದು ಕೆಲಸಗಳಿಗೆ ಕಳಿಸ್ಬೇಕಾದಾಗ ಆವಾಗ ಹೊಟ್ಟೆ ತುಂಬ ಕೊಡಬೇಕು.
ಆವಾಗ ಏನೋ ಒಂದು ಸ್ವಲ್ಪ ಒಂದು ಎಡಿ ಎತ್ಕೊಂಡು ಇದು ಮಾಡಿದ್ರೆ ಸಾಕು. ಅವ್ರಿಗೆ ಇದನ್ನು ಹಾಕಿರೋದನ್ನೇ ಅವ್ರು ನಿಯತ್ತಾಗಿರ್ತಾರೆ.
ಅಂದರೆ ಈಗೇನು ಅನ್ನ ಹಾಕಿದ ಮನೆ ಅಂದರೆ ಊಟ ಹಾಕಿದವ್ರ ಮನೆಗೆ ವಿಶ್ವಾಸವಾಗಿ ಇರೋ ಥರ.
ವಿಶ್ವಾಸ ಆಗಿರ್ತಾರೆ, ಕೆಲವರು ಕಲ್ತಿರೋರು ಏನು ಮಾಡ್ತಾರೆ, ಬಲಿ ಕೊಟ್ಟು ರಕ್ತ ಕೊಟ್ಟು ರಕ್ತದ ಅನ್ನ ಹಾಕಿ
ಅವಕ್ಕಿನ್ನೂ ಚೆನ್ನಾಗಿ ತೃಪ್ತಿ ಪಡಿಸ್ತಾರೆ.
ಅವರು ತುಂಬ ಇದು ಮಾಡಿ, ಯಾಕಂದ್ರೆ ಅವ್ರು ಕೆಟ್ಟಕ್ಕೆ ತುಂಬ ಉಪಯೋಗಿಸ್ಕೊಂತಾರಲ್ಲ.
ಕೆಟ್ಟದ್ದು ಕೆಲಸಕ್ಕೆ
ಕೆಟ್ಟಕ್ಕೆ ಉಪಯೋಗ ಮಾಡಿ ಅವ್ರ ಮೇಲೆ ಪ್ರಯೋಗ ಮಾಡಿ ಬಿಡೋದಾಗಲಿ, ಅವ್ರಿಗೆ ಹೋಗಿ ತೊಂದರೆ ಮಾಡೋದಾಗಲಿ, ಗಾಡೀಲಿ ಹೋಗ್ತಾ ಇದ್ರೆ ಗಾಡೀಲಿ ತಳ್ಳು ಅಂತ ಹೇಳೋದು, ಇಲ್ಲ ಅವ್ರಿಗೇನೋ ಸಂಸಾರದಲ್ಲಿ ಗಲಾಟೆ ನಡೀತಾನೆ ಇರಬೇಕು ಅನ್ನೋದು, ಬೇರೆ ಸಂಸಾರಗಳೆಲ್ಲ ಹಾಳು ಮಾಡೋಕ್ಕೆ ಅದು ಕೀರ್ತಾರೆ. ನಾವು ಅದೆಲ್ಲ ಹತ್ರ ಏನಾದ್ರು ಕಳ್ಸ್ಕೊಳಲ್ಲ. ಯಾರಿಗಾನ ಏನೋ ತೊಂದರೆಗಳು ಜಾಸ್ತಿ ಇತ್ತು ಆ ಜಾಗಕ್ಕೆ ಇವ್ರು ಹೋಗ್ದಿರೋ ಇರೋ ಜಾಗಕ್ಕೆ ಅವ್ರು ಕಳಿಸ್ತಾರೆ, ಹೋಗಿ ನೀನು ಏನಾರ ಅವ್ರಿಗೆ ಒಳ್ಳೇದು ಮಾಡುವ ಅಂತ ಆ ಥರ ಒಂದು ಇದು ಕೊಡ್ತಾರೆ. ಕಲ್ತಿರೋರಾದರೆ ಅವ್ರನ್ನು ವಶೀಕರಣ ಒಂಥರ ಮಾಡ್ಕೊಂಡಿರ್ತಾರೆ, ವಶ ಮಾಡ್ಕೊಂಡಿರ್ತಾರೆ ಅವ್ರನ್ನ. ಅವ್ರಾಗ ಅವರು ಹೋಗಿರಲ್ಲ. ಇವ್ರು ನಾವು ಬಿಡ್ತಿರೋದು ಮಾತ್ರ, ಯಾರ ಮೇಲೆ ಇರೋರ್ನ ಬಿಡ್ತಿರೋರು ಮಾತ್ರ ನಾವು ಇಟ್ಕೊಂಡಿರೋದು ಇವ್ರನ್ನ. ನಾವು ಸುಮಾರು ಅವ್ರವ್ರನ್ನೆಲ್ಲ ಬಿಡ್ಸಿರ್ತಾರ, ಅವ್ರ ಕಡೆಯಿಂದ ಬಿಡ್ಸ್ಕೊಂಡಿರೋದು ಇದನ್ನು.
ಓಕೆ, ಅಂದರೆ ಯಾರೋ ನಿಮ್ಮ ಹತ್ರಕ್ಕೆ ಬರೋ ಕೇಸುಗಳಿವು, ಅದರಲ್ಲಿ ನಿಮ್ಗೆ ಭಾಷೆ ಕೊಟ್ಟು ನಿಮ್ಮ ಹತ್ರ
ಕೇಸುಗಳು ಮಾತ್ರ ನಾವು ಹ್ಯಾಂಡಲ್ ಮಾಡ್ತೀವಿ. ಯಾರು ಅವ್ರು ನಮ್ಗೆ ಪರವಾಗಿಲ್ಲ, ಅವ್ರು ಕರೆಕ್ಟಾಗಿ ಇರ್ತಾರೆ ಅಂದ್ರೆ ಮಾತ್ರ ಅವ್ರ ಭಾಷೆ ಕೊಟ್ಟು ಅವ್ರ ಮಕ್ಕಳು ತಾಯಿ ತಂದೆ ಮೇಲೆ ಆಣೆ ಮಾಡಿಸಿ, ಭೂಮಿ ಮೇಲೆ ತಾಯಿ ಮೇಲೆ ಆಣೆ ಮಾಡಿಸಿ ನಾನು ಕರೆಕ್ಟಾಗಿ ಇರ್ತೀನಿ ಅಂದರೆ ಮಾತ್ರ ಹೇಳ್ಕೊತೀರಿ. ಇಲ್ಲಾಂದರೆ ಸುಮ್ಮ ಸುಮ್ಮನೆ ಹಂಗೆ ಹಿಂಗೆ ಗೇಮ್ ಆಡೋಗಿದ್ರೆ ಗೊತ್ತಾಗುತ್ತೆ. ಬೇಡ ಅಂದರೆ ಸುಟ್ಟಾಕ್ತೀರಿ, ಇಲ್ಲಾಂದರೆ ಎಲ್ಲೋ ಎತ್ಕೊಂಡು ಕಟ್ಟಾಕ್ತೀರಿ.
ಯಾರನ್ನ ಈ ಥರ ಹಿಂಗೆ ನೀವು ಕರ್ಕೊಂಡವರು, ಅವರು ನಿಮ್ಮ ಮಾತು ಕೇಳಿದಿರ, ನೀವೇನೋ ಹೇಳಿರ್ತೀರ, ಇಲ್ಲ ನಿಮಗೆ ಏನೋ ಒಂದು ತಪ್ಪು ಮಾಡಿದಾರಾ?
ಇಲ್ಲ, ಮಾಡಿದ್ದಾರೆ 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 ಮಾಡಿದ್ದಾರೆ, ಖಂಡಿತ ಮಾಡಿದ್ದಾರೆ.
ಅದು ಆಗೈತೆ. ಏನಾಗೈತೆ? ಏನಾಗೈತೆ ಅದು?
ಇವಾಗ ಒಂದು ಲಾಸ್ಟ್ ಟೈಮ್ ಒಂದು ಹೇಳಿದ್ದೆ, ನಮ್ಮ ಮಾವದೊಂದು ಕೇಸ್ ಒಂದು, ಅವರೊಬ್ಬನ ಜೈಲಿಗೆ ಹೋಗಿ ಕರ್ಕೊಂಡೋಗಿ ಇದು ಮಾಡಿದ್ರಂತ, ಅವ್ನು ಜೈಲಲ್ಲೇ ಸತ್ತೋಗ್ಬಿಟ್ಟ.
ಹ್ಞೂ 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 ಹ್ಞೂ
ಜೈಲಿಗೆ ಹೋಗಿ ಸರೆಂಡ್ ಮಾಡಿಸಿದ್ರು ಅವರು, ತಮ್ಮನ್ನೇ ಅಣ್ಣನೇ ಸಾಯಿಸ್ಬಿಟ್ಟಿದ್ದ ಅವನು.
ಹ್ಞೂ ಹ್ಞೂ
ಇವಾಗ ಲಾಸ್ಟ್ ಟೈಮ್ ಹೋಗಿ ಕೇಳೋದಕ್ಕೆ ಇಲ್ಲ, ಅವರು ಜೈಲಲ್ಲೇ ಸತ್ತೋಗ್ಬಿಟ್ರು ಅವರು ಅಂತೇಳ್ಬಿಟ್ಟು ಒಂದಿದೆ.
ಹ್ಞೂ.
ಈ ಥರ ಘಟನೆಗಳೈತೆ. ಇನ್ನೊಂದು ಯಾವುದು
ಅಂದರೆ ಜೈಲಲ್ಲಿ ಅವರಾಗ ಅವ್ರ ಸತ್ರ, ಇಲ್ಲ ಬೇರೆ ಏನಾದರೂ ತೊಂದರೆ ಆಯ್ತಾ ಅವ್ರಿಗೆ?
ಇದು ಇವರೇ ಏನೋ ಇದು ಮಾಡಿರ್ತಾರೆ.
ಏನೋ ತೊಂದರೆ ಮಾಡಿರ್ತಾರೆ.
ಯಾಕಂದರೆ ಫಸ್ಟ್ ಒಬ್ಬನ ತಮ್ಮನ್ನೂ ಸಾಯಿಸಿದ್ದ ಅವನು.
ಅಂದರೆ ಇದು ಸಾಯಿಸೋದು ಓಕೆ, ಇದು ಆತ್ಮಗಳು ಬಂದು ಭಾಷೆ ಕೊಟ್ಟ ಮೇಲೂ ಅವು ಕೆಲಸಗಳು ಕೆಲವೊಂದು ಸರಿ ತಪ್ಪಿ ಅವುಗಳು ಏನಿರುತ್ತೆ ಅದು ಮಾಡ್ತವೆ.
ಇದು ಹಳೇ ಕೇಸ್ ಇದು. ಮಾಡೇ ಮಾಡ್ತಾರೆ ಅವರು, ಮಾಡೇ ಮಾಡ್ತಾರೆ. ಇವಾಗ ನಾನು ಯಾರನ್ನ ಬೈಕೊಂಡು ಹೋಗ್ತಾನೆ ಇರಲಿ, ಅವ್ರಿಗೆ ಬೇಕಾ ಏನೋ ತೊಂದರೆ ಕೊಡ್ತಾರೆ ಅವರು. ಹಿಂದೆ ಮುಂದೆ ಯಾರನ್ನ ಮಾತಾಡ್ಕೊತಾರೆ ನಮ್ಮನ್ನು, ಅವನ ಹಂಗೆ ಇವನು ಹಿಂಗೆ ಅಂತ.
ಓ ಹಾಂ
ಕೆಲವು ನಡೆದೈತೆ ಇದು.
ಹ್ಞೂ ಓಕೆ.
ಇವಾಗ ಊರಲ್ಲಿ ಒಬ್ಬ ಯಮ್ಮ ನನ್ನ ಹೋಗೋವಾಗೆಲ್ಲ ಬೈತಾ ಇದ್ಲು ನಮ್ಮನ್ನು. ಅವ್ರ ಮಕ್ಕಳು ಸಾಯ, ಅವ್ರು ಸಾಯ ಸಾಯ ಏನೇನೋ ಬೈಯೋರು ನನ್ನ.
ಹ್ಞೂ ಹ್ಞೂ ಓಕೆ.
ಆ ಯಮ್ಮನ ಬಾಯಿಗೆ ಕ್ಯಾನ್ಸರ್ ಬಂದ್ಬಿಟ್ಟಿತ್ತು.
ಅಯ್ಯೋ. ಹ್ಞೂ. ಅಂದರೆ ನಿಮಗೆ ಈಗ ಗೊತ್ತಿಲ್ಲ, ನಿಮ್ಮಲ್ಲಿರೋ ಹೋಗಿಬಿಟ್ಟು ಕೆಲಸ ಹಿಂಗಿದೆ.
ಹೋಗಿ ಏನೇನೋ ಅವ್ನು ಮಾಡ್ತಾರೆ. ನಾನು ಅದಕ್ಕೋಸ್ಕರ ಜಾಸ್ತಿ ಯಾರ ಹತ್ರನೂ ಮಾತಾಡೋಕೆ ಹೋಗಲ್ಲ.
ಓಕೆ, ಸೊ ಹುಷಾರಾಗಿರ್ಬೇಕಿಲ್ಲಿ.
ಯಾರೇ ಜಾಸ್ತಿ ನನ್ನ ಫ್ರೆಂಡ್ಶಿಪ್ಪು ಜಾಸ್ತಿ ಇಟ್ಕೊಳಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ನನ್ನ ಕೆಲಸ ಏನಾಯ್ತಾ ನಾನಾಯ್ತಾ ಇಷ್ಟೇ ನಾನು ಇಟ್ಕೊಳೋದು.
ಹ್ಞೂ
ಮೊದಲು ತುಂಬ ಫ್ರೆಂಡ್ಸ್ ಇರೋರು ಎಲ್ಲ ಇದು ಮಾಡೋರು, ಅವ್ರು ಕೊಟ್ಟರೆ ಒಳ್ಳೆಯವರು, ಕೊಟ್ಟಿಲ್ಲದ್ರೆ ಕೆಟ್ಟವರು, ಈ ಥರ ನಮ್ಮನ್ನು ಎಲ್ಲ ಇದು ಮಾಡೋರು.
ಹ್ಞೂ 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 ಹ್ಞೂ
ಇವಾಗ ಊರಲ್ಲಿ ನಮ್ಮ ಊರ ಪಕ್ಕದಲ್ಲಿ ದೇವಸ್ಥಾನ ಐತೆ ಅಂತ ಒಂದು ಟೈಮು ಹಬ್ಬತ್ತೆ ಹೋಗಿದ್ದೆ.
ಹ್ಞೂ
ಇವ್ರ ಮಕ್ಕಳು ಸಾಯ ಇವ್ನು ಸಾಯ ಅಂತ ಏನೇನೋ ಸ್ಥಾಪನೆ ಕೊಟ್ಟಿದ್ಲು.
ಹ್ಞೂ
ನಾ ಅಲ್ಲಿ ಅಮ್ಮನ ಗಂಗಮ್ಮನಲ್ಲಿ ದೇವಸ್ಥಾನ ಇದೆ, ಏನೇ ನನ್ನ ಖರ್ಚಕ್ಕೆ ನನ್ನ ಬಯಸಕ್ಕೆ ಈ ಥರ ಸ್ಥಾಪನೆ ಕೊಡೋಕೆ ಇನ್ನೊಂದು ಟೈಮ್ ಬಾ ಹೋಗ ಮಗನೇ ನಿನ್ಗೆ ಯಾಕೆ ಹೋಗುವ ಅಂತಲೂ.
ಹ್ಞೂ ಹ್ಞೂ ಹ್ಞೂ
ಹೋದರೆ ಮಕ್ಕಳಿಗೆ ಬಟ್ಟೆ ಕಟ್ಕೊಂಡಿದ್ಲು. ಯಾಕಮ್ಮ ಅಂತ ಯಾರೋ ಹೇಳಿದ ಪಕ್ಕದಲ್ಲಿ, ಇಲ್ಲ ಅಮ್ಮನಿಗೆ ಕ್ಯಾನ್ಸರ್ ಬಂದುಬಿಟ್ಟಿದೆ.
ಹ್ಞೂ ಹ್ಞೂ
ನಾನು ತಿರುಗಿ ಇನ್ನೊಂದು ಟೈಮ್ ಹೇಳಿದೆ, ನೋಡಿ ಇನ್ನೂ ಚೆನ್ನಾಗಿ ಬೈಯಮ್ಮ ಪರವಾಗಿಲ್ಲ ಅಂತ. ಬೈ ಚೆನ್ನಾಗಿಲ್ಲ, ಆಯ್ತು ತಗೋ ತಪ್ಪಾಯ್ತು ತಗೋ ಅಂತ ಹೇಳ್ಬಿಟ್ಟು ಎರಡು ಕೈ ಎತ್ತಿ ನಮಸ್ಕಾರ ಹಾಕಿದ್ಲು.
ಹ್ಞೂ ಹ್ಞೂ
ಈ ಥರ ಬೇಜಾನ್ ಕೆಲಸಗಳು ನನ್ನ ನಡೆದೈತೆ.
ಹ್ಞೂ. ಅಂದರೆ ಈ ಆತ್ಮಗಳಲ್ಲಿ ಅವು ಈ ಮಾತನ್ನ ಉಳ್ಸ್ಕೊಳೋದು ಬಿಡೋದು ಅವಕ್ಕೆ ಸೇರಿರೋದು.
ಹಾಂ,
ಕೆಲವೊಂದು ಸರಿ ಉಳ್ಸ್ಕೊತವೆ, ಕೆಲವೊಂದು ಸರಿ ಬಿಟ್ಟು ಕೆಲಸ ಮಾಡ್ತವೆ ಅವು.
ಮಾಡ್ತವೆ ಮಾಡ್ತವೆ ಮಾಡ್ತವೆ, ಆದರೆ ನಮ್ಮನ್ನು ಮೀರಿಸಿ ಮಾಡಲ್ಲ.
ನಿಮ್ಮ ಗಮನಕ್ಕೆ ತೊಗೊಂಬರಲ್ಲ. ಹಾಂ, ಅಂದರೆ ತೊಗೊಂಬರ್ತಾವೆ ನಿಮ್ಮ ಗಮನಕ್ಕೆ.
ನಮ್ಮ ಹತ್ರ ಹುಡ್ಕೊಂಡ್ ಬಂದೇ ಬರ್ತೈತೆ. ಮಾತು ಕೊಟ್ಟು ಇದುವರೆಗೂ ಅವರೆಲ್ಲೂ ನನಗೆ ಇದು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ, ಈ ಆತ್ಮಗಳಿಗೆ ನಾನು ಈಗ ನಮ್ಮಲ್ಲಿ ಯಾರೋ ಒಬ್ಬರು ಯೂಟ್ಯೂಬ್ಗಳನ್ನಾಗ ನಾನು ನೋಡಿದ್ದು, ತುಂಬ ಬುದ್ಧಿವಂತರು ಅವರು. ವಿಚಾರದಲ್ಲಿ ನಾನು ನೋಡ್ತಾ ಇದ್ದಾಗ ಈ ಥರ ಆತ್ಮಗಳನ್ನ ಕರೆಸ್ಬಿಟ್ಟು ಅವಕ್ಕೆ ಊಟ ಹಾಕೋದಂತೆ, ಇವ್ರು ಕೊಟ್ಟಿದ್ದು ನಾವು ತಿನ್ನೋದಂತೆ. ಯಾಕೆ ಅವಕ್ಕೆ ನಾವು ಇವಾಗ ಹೋಟೆಲ್ಸ್ಗಳೆಲ್ಲ ಫ್ರೀ ಇರ್ತವೆ, ಬೇಕ್ರಿಗಳೆಲ್ಲ ಫ್ರೀ ಇರ್ತವೆ, ಎಲ್ಲ ಕಡೆ ಸಿಗ್ತಾವಲ್ಲ, ಹೋಗಿ ಎತ್ಕೊಂಡು ತಿನ್ಬೋದಲ್ಲ ಅವು ಅಂತ ಒಂದು ಪ್ರಶ್ನೆ ಹಾಕಿದ್ದಾರೆ.
ಹಾಂ, ಇಲ್ಲ ಹೋಗಲ್ಲ, ಅದು ಸಾಮಾನ್ಯವಾಗಿ ಹೋಗಲ್ಲ,
ಮಾಡ್ಬೋದಲ್ಲ, ಯಾಕೆ ಇದನ್ನು ಇವರು ಈ ಥರ ಮಾಡ್ತಾವ್ರಂತ, ಯಾಕೆ ಇದು, ಇದಕ್ಕೆ ಒಂದು ಕ್ಲಾರಿಟಿ ಕೊಡಿ.
ಹೋಗಲ್ಲ ಅದು. ಅವರು ಬೇಕು ಅಂದರೆ ಮಾತ್ರನೇ ಅಲ್ಲಿ ಹೋಗ್ತೈತೆ, ಇಲ್ಲಾಂದ್ರೆ ಅಲ್ಲೇ ಒಂದು ದೇವರು ಅನ್ನೋ ಶಕ್ತಿ ಇರ್ತೈತೆ.
ಹ್ಞೂ ಹ್ಞೂ
ಇವಾಗ ಹೋಟೆಲ್ ಆಗಲಿ, ಒಂದು ಕಳಶ ಹಾಕಿರೋದಾಗಲಿ, ಒಂದು ದೇವ್ರ ಫೋಟೋ ಆಗಲಿ, ಮತ್ತು ಏನೇನ ಬೇರೆಯವ್ರ ಹತ್ರ ಹೋಗಿ ಏನೋ ರೆಡಿ ಮಾಡಿಸ್ಕೊಂಬಂದು ಇಟ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ.
ಕೆಲವ್ರು ಸಾಮಾನ್ಯವಾಗಿ ಹೋಗೋಕ್ಕಾಗಲ್ಲ. ಕೆಲವು ಏನೂ ಇಲ್ದಿರೋ ಜಾಗದಲ್ಲಿ ಆಸೆ ಇರೋ ಟೈಮಲ್ಲಿ ಹೋಗಿ ಬಂದೇ ಬರ್ತೈತೆ.
ಹೋಗಿ ಬರ್ತವೆ.
ಸೊ ಅಲ್ಲಿಗೆ ಹೋಗ್ತವೆ.
ಹೋಗಿ ಬರ್ತಾಯಿದ್ವಿ.
ಸೊ ಹೋಗಿ ಬರೋದು ಐತೆ ಮತ್ತೆ.
ಐತೆ ಐತೆ ಐತೆ, ಅದು ಐತೆ.
ಹಾಂ, ಓಕೆ.
ಇವಾಗ ಇಲ್ಲೇನೋ ಒಂದು ಪವರ್ ಇದ್ದರೆ ಮಾತ್ರ ಇಲ್ಲಿ ಬರೋಕ್ಕಾಗಲ್ಲ,
ಬಟ್ ಅಲ್ಲಿ ತಿಂದಿರೋದು ಕಾಣಲ್ಲ.
ಕಾಣಲ್ಲ ಅದು.
ಬಟ್ ಏನು ತಿಂತವೆ ಅವು?
ಅದು ರುಚಿ ಅನ್ನೋದು ಇವಾಗ ಸ್ವೀಟ್ ಆಗಿರ್ತೈತೆ, ಸ್ವಲ್ಪ ರುಚಿ ಕಮ್ಮಿ ಆಗಿರ್ತೈತೆ,
ಹಾಂ, ಆ ಟೇಸ್ಟ್ನ ಎತ್ಕೊಂಡ್ಬಿಡ್ತಾವೆ ಇವು.
ಆ ಟೇಸ್ಟ್ ಮಾತ್ರ ಎತ್ಕೊತೈತೆ. ಇಲ್ಲ ಅದು ಯಾರು ತಿಂದಿರ್ತಾರೋ ಅವ್ರಿಗೆ ಯಾರನ್ನ ಕರೆಕ್ಟಾಗಿ ಡಮ್ಮಿ ಆಗಿದ್ದರೆ, ಯಾರು ತಿಂದಿರ್ತಾರೋ ಅವ್ರಿಗೆ ಎಫೆಕ್ಟ್ ಆಯ್ತೈತೆ ಅಲ್ಲಿ ಖಂಡಿತ.
ಮತ್ತು ಬೇರೆಯವ್ರು ತಿನ್ನೋಕೆ ಹೋದರೆ ಸತ್ತೆ. ಹಾಂ, ಹೌದಾ? ಅವರು ಅಂದರೆ ಫಿಸಿಕಲಿನೋ ಇಲ್ಲ ಮೆಂಟಲಿ ಅವ್ರು ವೀಕ್ ಇದ್ದರೆ?
ಮೆಂಟಲಿ ಇಲ್ಲ, ಇವರೇ ಹೋಗಿ ಸೇರಿದ್ರು ಸೇರ್ಕೊತೈತೆ. ಆ ಎಂಜಿಲ್ ಇವರು ಎಂಜಿಲ್ ಮಾಡಿರ್ತಾರಲ್ಲ, ಇವಾಗ ದಾರಿಯಲ್ಲಿ ಏನೋ ಸಿಗ್ತೈತೆ ಒಂದು ಹೂವು.
ಹಾಂ ಹಾಂ,
ಕೆಲವ್ರು ಏನು ಮಾಡ್ತಾರೆ, ಹೂವು ಕೆಳಗಡೆ ಬಿದ್ದೋಗಿರ್ತೈತೆ ಲೇಡೀಸು,
ಹೌದು, ಏನೋ ಹೂವನೋ ಇಲ್ಲ ಹಣ್ಣೋ ಏನೋ ಬಿದ್ದಿರ್ತವೆ.
ಏನೋ ಒಂದು ಬಿದ್ದೋಗಿ, ಯಾಕಂದರೆ ಇದು ಆಸೆ ಪಟ್ಟು ಇವರು ಬೀಳ್ಸಿರ್ತಾರೆ, ಆಸೆ ಪಟ್ಟು ಬೀಳ್ಸಿರ್ತಾರೆ, ಅದು ಮುಟ್ಟಬಾರ್ದು ಅವರು.
ಹಾಂ, ಓಕೆ. ಹಾಂ ಹಾಂ,
ಈ ಜನಗಳಿಗೆ ಹೇಳೋದಿನ ಇಷ್ಟೇ, ಕೇಳಿಸ್ಕೊಳೋದು.
ನೋಡಿ ಇದು ಕೇಳಿಸ್ಕೊಳ್ಳಿ, ತುಂಬ ಇದು ನಮ್ಮ ಹೆಣ್ಮಕ್ಳು.
ಯಾಕಂದರೆ ದಾರಿಯಲ್ಲಿ ಏನೋ ಎತ್ಕೊಂಡು ಹೋಗ್ತಾ ಇರ್ತಾರೆ, ಹೂವು ಆಗಲಿ, ಒಂದು ಸ್ವೀಟ್ ಆಗಲಿ, ಇಲ್ಲ ಚಿಕನ್ ಆಗಲಿ, ಮಟನ್ ಆಗಲಿ, ಇನ್ನೊಂದು ಏನನ್ನ ಆಗಿ ಎತ್ಕೊಂಡು ಹೋಗ್ತಾ ಇರ್ತಾರೆ, ಟಕ್ ಅಂತ ಬಿದ್ದೋಯ್ತೈತೆ.
ಹ್ಞೂ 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 ಹೌದು.
ಅದು ಎಷ್ಟೇ ದುಡ್ಡಾಗಲಿ, ದಯವಿಟ್ಟು ಹೇಳ್ತೀನಿ, ಯಾರು ಮುಟ್ಟಕ್ಕೆ ಅದನ್ನು ಹೋಗ್ಬಿಟ್ರೆ ಎತ್ಕೊಂಡು ಹೋಗ್ಬಿಡ್ರಿ, ಮನೆಗೆ ಎತ್ಕೊಂಡು ಹೋಗ್ಬಿಟ್ರಿ.
ಹೌದಾ? ಇದು ತುಂಬ ಗಂಭೀರವಾದ, ಯಾಕಂದರೆ ಇವಾಗ ಏನೋ ಒಂದು ತೊಗೊಂಡೋಗ್ಬೇಕೋ ಇಲ್ಲ ಕವರಲ್ಲೋ ಏನರ ಅಂಗಡಿಯಿಂದ ತಂದಿರ್ತಾರೆ.
ಹೌದು, ಏನೋ ಒಂದು ಬೇಕ್ರಿಯಿಂದ ಇಸ್ಕೊಂಡು ಹೋಗ್ತಾ ಇರ್ತೀರಿ, ಇನ್ನೊಂದು ಬೇರೆ ಏನನ್ನ ತೊಗೊಂಡು ಹೋಗ್ತಾ ಇರ್ತೀರಿ,
ಸೊ ಗೊತ್ತಿಲ್ದಿರ ಇಲ್ಲ ಅಂದರೆ ತಟ್ಟೆನಿಂದನೇ ಕೆಲವೊಂದು ಸರಿ ಏನೋ ಬಿದ್ದೋಗ್ಬಿಡುತ್ತೆ.
ಬಿದ್ದೋಗಿರ್ತೈತೆ, ತಟ್ಟೆನೇ ಬಿದ್ದೋಗ್ತೈತೆ.
ಹಾಂ
ಯಾವುದೇ ಕಾರಣಕ್ಕೂ ಎತ್ತಬಾರ್ದು.
ಹಾಂ
ಆದರೆ ಮನೇಲಿದ್ದರೆ ಪರವಾಗಿಲ್ಲ, ರೋಡ್ಗಳಲ್ಲಿ ಮನೇಲಿ ತಿಂದರೆ ಏನು ತೊಂದರೆ ಇರಲಿಲ್ಲ, ಮನೇಲಿ ಬಿದ್ದಿರೋ ತೊಂದರೆ ಇಲ್ಲ.
ಹಾಂ, ರೋಡಲ್ಲಿ ಮಾತ್ರ. ಮನೇಲಿ ಬಿದ್ದರೆ ಇಲ್ಲ ಎಲ್ಲಾದರೂ. ಓಕೆ. ಹ್ಞೂ ಹ್ಞೂ
ರೋಡ್ಗಳಲ್ಲಿ ಹೋಗ್ತಾ ಹೋಗ್ತಾ ಈ ಥರ ಘಟನೆಗಳು ನಡೆದೈತೆ.
ಹ್ಞೂ
ಆವಾಗ ಏನು ಮಾಡ್ತೈತೆ, ಯಾರು ಎತ್ಕೊಂಡು ಇರ್ತಾರೆ ಅವ್ರ ಮೇಲೆ ಟಕ್ ಅಂತ ಅಟ್ಯಾಕ್ ಆಗಿರ್ತಾರೆ.
ಸೊ ಅದು ಬೀಳ್ಸಿರೋದೇ ಇವೇ, ಅವುಗಳಿಗೆ ಬೇಕು ಅಂತ ಬೀಳ್ಸಿರ್ತವೆ.
ಇವೇ ಬೀಳ್ತಿರೋದು ಬೇಕು, ಅದು ಬಿಟ್ಬಿಡ್ಬೇಕು.
ಹಾಂ ಹಾಂ,
ಕೆಲವ್ರು ಏನು ಮಾಡ್ತಾರೆ, ಬಿಡಲೇ ಏನಾಗಲ್ಲೇ ಈ ಕಾಲದ ಹಂಗೆ ಹಿಂಗೆ ಅಂತಾರೆ, ಎತ್ಕೊಂಡು ತಿಂತಾ ಇರ್ತಾರೆ.
ಎತ್ಕೊಂಡು ಮಣ್ಣು ಗಿಣ್ಣು ಆಗಿದ್ರೆ ಒರೆಸ್ಕೊಂಡು ತಿಂದ್ಬಿಡ್ತಾರೆ.
ಅವ್ರು ಖಂಡಿತ ಎಫೆಕ್ಟ್ ಆಗೇ ಆಗ್ತೈತೆ ಅದು, ಖಂಡಿತ ಎಫೆಕ್ಟ್ ಆಯ್ತೈತೆ ಅದು.
ಸೊ ಇದು ಹಣ್ಣುಗಳು ಕೂಡ ಓಕೆ, ಹಣ್ಣುಗಳು ಕೂಡ ಕೆಲವು ಸರಿ ಬಿದ್ದಿರುತ್ತೆ ಇದರಲ್ಲಿ.
ಹಾಂ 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 ಬಿಟ್ಬಿಡೋಕೆ ಅದು ಒಂದು ಬಿತ್ತಾ ಇಲ್ಲ ಎಲ್ಲನೂ ಎಲ್ಲ ನಿತ್ತ ನಿಮ್ಗೆ ಬೇಕೇ ಬೇಕಾ, ಒಂದು ಯಾವ್ದನ್ನು ಬಿಟ್ಬಿಡ್ರಿ, ಇಲ್ಲಿ
ಹ್ಞೂ ಹಾಂ, ತುಂಬ ಬಿದ್ದಾಗ ಎಲ್ಲ ಎತ್ಕೊಂಡು ಒಂದೋ ಎರಡೋ ಬಿಡೋದು ಒಳ್ಳೇದು.
ಬಿಟ್ಬಿಡ್ರಿ,
ಸೂಪರ್, ಇದೊಂದನ್ನು ತಿಳ್ಕೊಬೇಕು.
ಬಿಟ್ಬಿಟ್ಟು ಮಿಕ್ಕಿದ ಎತ್ಕೊಂಡು ಹೋಗ್ರಿ
ಬಟ್ ಅವು ಯಾವ ಬೀಳ್ಸಿದ್ರೆ ಅವುಗಳನ್ನ ತಿನ್ಕಣ್ಲಿ.
ಅಷ್ಟೇ. ಅದಕ್ಕೊಂದು ಆಸೆ ಆಯಿತಾ ತಿನ್ಕೊಂಡಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ನಿನಗೆಲ್ಲನೂ ನಾನು ಕಾಸು ಕೊಟ್ಟಿದ್ದೀನಪ್ಪ ಈಸ್ಕೊಂಡು ಬಂದೋಕೆ ಹೋದರೆ ತಿರ್ಗಿ ಲಕ್ಷಗಳು ಹಾಳು ಮಾಡ್ಕೊತೀವಿ.
ಹ್ಞೂ ಅವೆಲ್ಲ ಇದರಲ್ಲಿ ಬರ್ತವೆ.
ಖಂಡಿತ ಅವು ಬಂದೇ ಬರ್ತೈತೆ, ಗ್ಯಾರಂಟಿ ಬರ್ತೈತೆ.
ಹ್ಞೂ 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 ಸೊ ಇದನ್ನು ಯಾರು ತಿಂತಾರೋ ಅವ್ರಿಗೆ ಎಫೆಕ್ಟ್ ಆಗುತ್ತೆ.
ಓ ಗ್ಯಾರಂಟಿ.
ಹ್ಞೂ ತುಂಬ ಇದೊಂದು ರೀತಿ ಗಂಭೀರವಾದ್ದೇ ವಿಚಾರ.
ಹ್ಞೂ ಹೌದು
ಕೆಲವೊಂದು ಸರಿ ಹೂವುಗಳು ನೀವು ಹೇಳಿದ್ದು ನೆನಪೈತೆ.
ಹೌದು,
ಕೆಲವೊಂದು ಸರಿ ರೋಡ್ಗಳಾಗ ಹೂವುಗಳು ತಲೆ ಮೇಲೆ ಇಟ್ಟಿರೋದು ಇಲ್ಲ ದಾರಿನಲ್ಲಿ ಹೆಂಗೋ ಬಿದ್ದೋಗಿರ್ತವೆ, ಯಾವುದೋ ಚೆನ್ನಾಗೈತಲ್ಲ ಹೂವು.
ಹಾಂ ಹೌದು. ಕೆಲವು ಗೊತ್ತಿರೋರು ಮುಟ್ಟೋದೇ ಇಲ್ಲ, ಹೋದ್ರೆ ಹೋಗ್ಲಿ ಬಿಟ್ಬಿಡು ಅಂತಾರೆ.
ಹಾಂ ಹಾಂ
ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ನಾನು ಇಷ್ಟು ಕಾಸು ಕೊಟ್ಟು ಈಸ್ಕೊಂಡಿದ್ದೀನಿ ಇರಪ್ಪ, ಕಾಸು ಹೋಗ್ಬಿಡ್ತೈತೆ, ಅನೇ ನಾನು ಇಷ್ಟಪಟ್ಟು ಈಸ್ಕೊಂಡೆ ಇರಪ್ಪ ಅಂತಾರೆ.
ಹ್ಞೂ
ಅವ್ರಿಗೆ ಗೊತ್ತಿಲ್ಲ ಇದು ಏನಕ್ಕೆ ಬರ್ತೈತೆ ಅನ್ನೋದು ಗೊತ್ತಿರಲ್ಲ.
ಸೊ ಅಲ್ಲಿ ಎತ್ಕೊಂಡ್ಬಿಡ್ತಾರೆ.
ಎತ್ಕೊಂಡು ತಿರ್ಗಿ ಏನು ಮಾಡ್ತಾರೆ, ಮುಡ್ಕೊಂಬಿಡ್ತಾರೆ ಹಂಗೆ.
ಸೊ ಹ್ಞೂ ಹ್ಞೂ
ಆವಾಗ ಏನು ಮಾಡ್ತಾರೆ, ಅವ್ರೇನು ಸುಮ್ಮನೆ ಇರ್ತಾರೆ, ನನಗೆ ಬೇಕಾದ್ರೆ ನೀನು ಕೊಟ್ಟಿಲ್ಲ ತಗೋ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರೇ ಅವ್ರ ಒಳಗಡೆ ಹೋಗ್ಬಿಡ್ತಾರೆ ಹಂಗೆ.
ಹ್ಞೂ ಹ್ಞೂ ಅಂದರೆ ಅವ್ರಿಗೆ ಈಸಿ ಆಯಿತು ಅವ್ರ ಒಳಗಡೆ ಸೇರೋಕ್ಕೆ, ಅಕ್ಸಸ್ ಆಗೋಯಿತು.
ಹಾಂ, ಖಂಡಿತ. ಅವಾಗ ಯಾವ ದೇವರು ಬಂದು ಕಾಪಾಡಲ್ಲ. ಅವಾಗ ಮನೆ ದೇವರು ಬರಲ್ಲ, ಬಿಟ್ಬಿಡ್ಬೇಕು.
ಯಾಕೆ ಕಾಪಾಡೋಲ್ಲ ಅದು? ಯಾಕೆ?
ನೀನು 1 ರೂಪಾಯಿ ಆಸೆ ನೋಡೋಕೆ ಹೋದ್ರೆ, 10-20 ರೂಪಾಯಿ ನೋಡೋಕೆ ಹೋದರೆ ತಿರುಗಲ್ಲ.
ಹಾಂ ಹಾಂ
ಲಕ್ಷಾಂತರ ರೂಪಾಯಿ ನೀವು ಕರೆಕ್ಟಾಗಿದ್ದು ಯಾರನ್ನ ತೆಗಿಯೋರು ಇದ್ದರೆ ಕರೆಕ್ಟಾಗಿ ತೆಗಿತಾರೆ.
ಹ್ಞೂ
ಇದ್ದಾರೆ ಕೆಲಸದವ್ರು ಇದ್ದಾರೆ, ಇಲ್ಲ ಅಂತಿಲ್ಲ.
ಹ್ಞೂ ಹ್ಞೂ
ಕೆಲವ್ರ ಕೈಲಿ ಆಗಲ್ಲ. ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ, ನನ್ನ ಕೈಲಿ ಆದರೆ ನಾನು ಹೇಳ್ತೀನಿ, ನಾನು ಇದು ಮಾಡ್ತೀನಾ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು ಓಪನ್ ಆಗಿದೆ ಹೇಳೋದು.
ಹ್ಞೂ
ನನ್ನ ಕೈ ದೇವ್ರ ಹತ್ರ ಕೇಳ್ಕೊಳಪ್ಪ, ನನ್ನ ಕೈಲಿ ಆದರೆ ಮಾತ್ರ ನನ್ನ ಹತ್ರ ಕರ್ಸು, ಇಲ್ಲಾಂದರೆ ಕರ್ಸ್ಬೇಡ ಸ್ವಾಮಿ ಅಂತ. ಯಾಕಂದ್ರೆ ಅವರು ನೊಂದ್ಕೊಂಡು ದುಡ್ಡು ಕೊಡೋದು ಬೇಡ ನನಗೆ.
ಹಾಂ, ಕೆಲವೊಂದು ಸರಿ ಅದು ಬಂದು ಏನಾದ್ರು ರಿಸಲ್ಟ್ಗಳು ಸಿಕ್ಕಿಲ್ಲ ಅಂದಾಗ ಮತ್ತು ಇಲ್ಲಿ ಅವ್ರಿಗೂ ಒಂಥರ ತೊಂದರೆ, ಬೇಜಾರು.
ಅವ್ರಿಗೂ ಬೇಜಾರಾಗುತ್ತೆ, ನನಗೂ ಬೇಜಾರಾಗುತ್ತೆ.
ನೀವು ಕೆಲಸ ಮಾಡಿದವ್ರಿಗೂ ಅದು ಬೇಜಾರು, ಯಾಕೆ ಇದು ಆಗಿಲ್ಲ
ಹಾಂ, ತಿರ್ಗಾ ಅವ್ರು ಸಾವಿರಾರು ಜನ ಹತ್ರ ಹೋಗಿ ಹೇಳ್ಕೊತಾರೆ, ಅವನ ಹತ್ರ ಹೋಗಿದ್ದೆ ನಾನು, ಇವನ ಹತ್ರ ಹೋಗಿದ್ದೆ, ನನ್ನ ಹತ್ರ ಹತ್ರ ಬೇಜಾನ್ ಕಂಪ್ಲೇಂಟ್ ಬರ್ತಾನೆ ಇರುತ್ತೆ, ನಾನು ಎಷ್ಟೋ ಜನ ಹತ್ರ ಹೋಗಿದ್ದೆ, ಇಷ್ಟೇ ಜನ ಹೋಗಿದ್ರೆ ಅಂತ.
ಹಾಂ ಹೋಗಿದ್ವಿ. ಸೊ ಹೌದು, ಬಟ್ ಅವು ಕೆಲವೊಂದು ಸರಿ ಗೊತ್ತು ಕೆಲಸಗಳಲ್ಲಿ.
ನಿಧಾನ ಆದರೂ ಪರವಾಗಿಲ್ಲ, ನಾನು ಇವಾಗ ಅರ್ಜೆಂಟ್ ನಾನು ದೇವಸ್ಥಾನ ಕಟ್ಟಿ ಇನ್ನೊಂದು ದುಡ್ಡು ಮಾಡ್ಬೇಕಂತೇನಿಲ್ಲ, ನಿಧಾನಾಗೆ ಹೋಗ್ತೀನಿ.
ಹಾಂ ಹ್ಞೂ ಹ್ಞೂ
ನಮ್ಮ ಅಪ್ಪ ತಂದೆ ತಾಯಿ ಅವ್ರು ಯಾವ ಟೈಮ್ ನನಗೆ ಏನು ಮಾಡ್ಕೊಡ್ರೆ ಅದೇ ಮಾಡ್ಕೊಳ್ಳಿ, ನಮ್ಗೆ ಆ ಥರ ಪಡೋದೇನು ಬಿಡಲ್ಲ.
ಹ್ಞೂ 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 ಅಷ್ಟು ನಿಧಾನಕ್ಕೆ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಮಾಡ್ಕೊಂಡು ಹೋಗ್ತಾ ಇರಬೇಕು.
ಹಾಂ, ಇಷ್ಟು ಮಾಡ್ಕೊಡೋಣ,
ಹ್ಞೂ
ಕೆಲಸ ಸಕ್ಸಸ್ ಆಗ್ಬೇಕು ನನ್ಗೆ.
ಹ್ಞೂ ಹ್ಞೂ
ಅವ್ರು ಬಂದಿರೋ ಇದಕ್ಕೂ ಅವ್ರಿಗೊಂದು ಸಮಾಧಾನ. ಇವಾಗ ಯಾವ ಥರ ಅವ್ರಿಗೆ ಫೋನಲ್ಲಿ ಹೇಳ್ತಾರೆ.
ಹ್ಞೂ
ಒಂದು ಟೀಚರ್ ಮನೆಗೆ ಹಾಸನಾಗ ಒಂದು ಟೈಮ್ ಹೋಗಿದೆ, ಮನೆ ತುಂಬ ಕಟ್ಟವಳಂದರೆ ಅಷ್ಟಿಷ್ಟು ಕಟ್ಟಿಲ್ಲ.
ಹ್ಞೂ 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 ಏನೋ ಮಂಥಸಿ ಅದು ಇದು.
ಮಂತ್ರಿಸಿರೋ ಕಾಯಿಗಳು, ಬುಡ್ಗೆಗಳು, ತಾಯಿತೆಗಳು, ಅವ್ರು ಹಾಕ್ಕೊಂಡಿರೋದೆಲ್ಲ ಬೆಳ್ಳಿ ತಾಯಿತೆಗಳು.
ಹಾಂ ಹಾಂ ಹ್ಞೂ ಹ್ಞೂ
ಸುಮಾರು ಕಟ್ಟೋಳಂದರೆ ಮೇಲೆಯಿಂದ 3 ಅಫ್ಟೇರ್ ಐತೆ ಮನೆಕ.
ಹ್ಞೂ
ಹೋಗಿದ್ದೊಂದೇನ ಅಪ್ಪನಿಗೆ ಎಲೆದವನು, ಏಯ್ ತೆಗಿಯೋ ಫಸ್ಟ್ ಇದೆಲ್ಲ ಅಂತ ತೆಗ್ಸ ಗಂಟ ಒಂದು ಬಿಟ್ಟಿಲ್ಲ ಮನೇಲಿ.
ಹೌದಾ?
ಡ್ರಾಯರ್ಗಳು ಕಿಟಕಿದ್ಲು, ಮನೆ ಕಿಟಕಿ ಅಲ್ಲಿ ಅಲ್ಲಿ ಮೂಲೆ ಮೂಲೆಗಳಿಗೂ ಏನಾದ್ರು ಇದು ಕಟ್ಟವ್ರೆ ಸಾರ್, ನೀನು ನಂಬಲ್ಲ, ಅಷ್ಟೊಂದು ಕಟ್ಟಿಗಿದ್ಲು.
ಓಕೆ. ಹ್ಞೂ ಪಾಪ ಎಲ್ಲೆಲ್ಲ ಹೋಗಿ ಬಂದಿರ್ತಾರೆ ಅವರು.
ಸುಮಾರು ಲಕ್ಷ ಖರ್ಚು ಮಾಡಿರುವ ಸರ್ ಅಮ್ಮನ.
ಹ್ಞೂ
ಮೊನ್ನೆ ಒಂದು ಟೈಮ್ ಫೋನ್ ಮಾಡಿಬಿಟ್ಟು ಒಂದೇನೋ ಒಂದು ಮಾರನೇ ದಿವಸ ಏನೋ ಹೇಳಿದೆ, ತಿರ್ಗಾ ಬೆಳಗ್ಗೆನೋ ಫೋನ್ ಮಾಡಿದ್ಲು, ಗುರುಗಳೇ ನಿಮ್ಮನ್ನು ನೋಡಿದ್ರೆ ನಮ್ಮ ತಂದೆಯಾಗಿ ಜ್ಞಾಪಕ ಬಂದ್ಬಿಡ್ತು ನನಗೆ ಅಂದ್ಲು.
ಹ್ಞೂ
ಆಯಮ್ಮ ನನಗಿನ್ನ ದೊಡ್ಡವಳು, ಒಂದು ಟೀಚರ್, ಗೌರ್ಮೆಂಟ್ ಟೀಚರ್ ಆಯಮ್ಮ.
ಹ್ಞೂ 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 ಹ್ಞೂ
ಅಷ್ಟು ದುಃಖವಾಗಿ ಹೇಳ್ಬಿಟ್ಟು ನನಗೆ ಒಂದು ತಂದೆಯ ಸ್ಥಾನ ಅಂತ ಕೊಟ್ಟು ನನಗೆ ಅಷ್ಟೊಂದು ನೆಮ್ಮದಿಯಾಗಿದ್ದೀರಿ, ನನಗೆ ಇವಾಗ ಆರಾಮಾಗಿದ್ದೀನಿ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದು ಏನೋ ಒಂದು ಚಿಕ್ಕದಾಗಿ ಒಂದು ಪೂಜೆ ಹೇಳಿದಷ್ಟೇ. ನಾನು ಅಲ್ಲಿಂದ ಬಂದಮೇಲೆ ಫೋನ್ ಮಾಡಿಬಿಟ್ಟು, ನಮ್ಮ ತಂದೆ ಸ್ಥಾನದಲ್ಲಿ ಇದ್ದೀರಾ ನೀವು, ನನಗೆ ಅಷ್ಟೊಂದು ನೆಮ್ಮದಿಯಾಗೈತೆ ಇವಾಗ, ನಾನು ಇನ್ನೂ ಚೆನ್ನಾಗೆಲ್ಲ ಇದು ಮಾಡಬೇಕು, ಕೆಲಸ ಕಾರ್ಯ ಮಾಡಬೇಕು.
ಹ್ಞೂ
ಕೆಳಗಡೆ ಹೋಗಿ ನೋಡ್ತೀನಿ, ಮೇಲೆ ಇಲ್ಲಿ ಕಟ್ಟವ್ರೆ, ತಿರ್ಗಾ ಮೇಲೆ ಹೋಗ್ತೀನಿ, ಮೇಲೆ ಅಷ್ಟೊಂದು ಕಟ್ಟವ್ರೆ. 2 ಮೂಟೆ ತುಂಬಿಸಿದ್ದೀನಿ ಕಾಯಿಗಳು, 2 ಮೂಟೆ.
ಏನು ತುಂಬ ಅವರು ಬರೀ ಇದೇ ಆಗೋಗೈತೆ ಅವ್ರು, ಮತ್ತೆ ತಂದು ತಂದು ಕಟ್ಟಿದ.
ಮೇನ್ road ಕುತ್ಕೊಂಡ್ಬಿಟ್ಟಿದೆ. ಯಾರು ಇದ್ರಲ್ಲಿ ಹೋಗೋರೆಲ್ಲ ಎಲ್ಲರಿಗೂ ಮಾಡ್ತವ್ರೆ.
ಹ್ಞೂ
ಕರೆಕ್ಟ್. ಕೆಲವರು ಫೋನಲ್ಲೇ ಪರಿಹಾರ ಆಗ್ತೈತೆ, ಇಲ್ಲ ಅಂತಿಲ್ಲ, ಕೆಲವು ಆಗೋದೇ ಇಲ್ಲ. ಖಂಡಿತ ಅವ್ರು ನಮ್ಮ ಹತ್ರ ಬರಲೇಬೇಕು. ಕೆಲವು ಏನು ಮಾಡ್ತಾರೆ, ದುಡ್ಡು ಹಾಕ್ಸ್ಕೊಂತಾರೆ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದರೆ ಕ್ಲಿಯರ್ ಆಗುತ್ತಾ? ಇಲ್ಲ ನಾವನ್ನ ಅಲ್ಲಿ ಹೋಗ್ಬೇಕು, ಅವರನ್ನ ನಮ್ಮ ಹತ್ರ ಬರಬೇಕು.
ಸೊ ಅವ್ರ ಹತ್ರ ಏನಾದರೂ ಮಾತಾಡ್ಬೋದಾ ನಾವು? ಟ್ರೈ ಮಾಡೋಣ, ಮಾತಾಡ್ಸೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಟ್ರೈ ಮಾಡೋಣ.
ಹಾಂ, ಮಾತಾಡ್ತೀನಿ, ಅಯ್ಯಮ್ಮನ ಹತ್ರ ನಾನು ಮಾತಾಡ್ತೀನಿ, ಆದರೆ ಮನೇಲಿ ಅಷ್ಟೊಂದು ಕಟ್ಟಿದ್ರು ಪಾಪ,
ಸೊ ಇದೊಂದು ನಾವು ಹಾಂ
ಎರಡು ಮೂಟೆ ಕಟ್ಟವ್ರು.
ಸೊ ಅವರು ತುಂಬ, ಯಾಕಂದರೆ ಇದು ನೀವು ಹೇಳ್ತಾ ಇದ್ದರೆ ಯಾಕಂದ್ರೆ ತುಂಬ ಇಂಟ್ರೆಸ್ಟ್ ಇರೋ ವ್ಯಕ್ತಿ ಅಂತ ಕಾಣಿಸುತ್ತೆ ನಮ್ಮ ವೀಕ್ಷಕರಿಗೆ.
ಎಲ್ಲ ಒಂದೊಂದು ತೆಗೀತಾ ಇದ್ರೆ ಆಯಮ್ಮನಿಗೆ ಅಳ್ತಾಳಂತೆ ಹಂಗೆ. ಹಾಂ, ಭಾರಿ ಇಂಟ್ರೆಸ್ಟ್ ಅಯ್ಯಮ್ಮನ್ಕ. ನಾನು ಆದರೂ ಕೇಳಿದೆ, ಏನೋ ಮಾತಾಡ ಸಮಯ ಇನ್ನೊಂದು ಸ್ವಲ್ಪ ದಿನ ಬೇಡ ಇರಿ ಸಮಯ ಅಂತ ಹೇಳಿದರು.
ನಮ್ಮ ವೀಕ್ಷಕರಿಗೆ ಅಂಥವ್ರನ್ನ ನಾವು ಪರಿಚಯ ಮಾಡಬೇಕು ಅನಿಸ್ತಾ ಇದೆ. ಹಾಂ
ಆದರೆ ಬೆಳಗ್ಗೆ ಟೈಮ್ ಬರೋ ಟೈಮ್ ಮೊನ್ನೆ ಫೋನ್ ಮಾಡಿರ್ತಾರೆ, ನಾನು ಅವ್ರು ಮಾತಾಡೋದು ರೆಕಾರ್ಡಿಂಗ್ ಮಾಡಿಲ್ಲ.
ಹಾಂ
ಅಷ್ಟೊಂದು ಏನೋ ದುಃಖವಾಗಿ ಅಷ್ಟೊಂದು ಮರ್ಯಾದೆ ಕೊಟ್ಟು ನಮಗೊಂದು ರೆಸ್ಪೆಕ್ಟ್ ಕೊಟ್ಟಿದ್ದಾರೆ.
ಹ್ಞೂ
ನಾನು ಅಂದ್ಕೊಂಡೆ ದೇವ್ರು ನಮ್ಮಪ್ಪ ಎಲ್ಲ ಒಂದು ಜಾಗದಲ್ಲಿ ಒಳ್ಳೇದು ಮಾಡ್ತೈತೆ ಸಾಕು ಅಂತೇಳ್ಬಿಟ್ಟು ಎಲ್ಲ ಇದು ಮಾಡಿದೆ.
ಹ್ಞೂ ಹ್ಞೂ
ಅಷ್ಟೊಂದು ಭಯಂಕರ ಕಟ್ಟಿದ್ಲು ಮನೇಲಿ.
ಸೂಪರ್. ಸೊ ಈಗ ಮೋಸ್ಟ್ಲಿ ಕ್ಲಾಸ್ಗಳು ನಡೀತಾ ಇರ್ತವೆ, ನೆಕ್ಸ್ಟು ನೋಡ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಟ್ರೈ ಮಾಡೋಣ, ಸಿಕ್ಕಿದ್ರೆ ಮಾತಾಡ್ಸೋಣ ನಮ್ಮ ವೀಕ್ಷಕರ ಮುಂದೆ.
ಹಾಂ, ಅಷ್ಟೊಂದು ಪಾಪ ಅಷ್ಟೊಂದು ಕಟ್ಟಿದ್ಲು, ಎರಡು ಮೂಟೆ.
ಸೊ ತುಂಬ ಇಂಟ್ರೆಸ್ಟ್ ಐತೆ ಅವ್ರ ವಿಚಾರ ಕೇಳಬೇಕಾದ್ರೆ. ಸೊ ವೀಕ್ಷಕರೇ,
ಹಾಂ, ಅಯ್ಯೋ, ಅವ್ರ ಮನೆ ಒಂದು ಇದೈತೆ ಒಂಥರ ಡಿಸೈನಾಗಿ, ಅಲ್ಲಿ ಯಾವಾಗೂ ವಾಸ ಇರ್ತೈತೆ ಮರಿಗಳೆಲ್ಲ.
ಹಾಂ, ಹೌದಾ? ಒರಿಜಿನಲ್ಲು.
ಹಾಂ, ಆಮೇಲೆ ಅದೇನೋ ರಿಪೇರಿ ಮಾಡ್ಸೋಕೆ ಹೋಗಿದ್ದಾರೆ, ನಾನು ಹೇಳ್ದೆ ಇದೆಲ್ಲ ಸ್ವಲ್ಪ ಏನಿದೆ ಕ್ಲೀನ್ ಮಾಡಿಕೊಡ್ರಿ ಎಲ್ಲ ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ
ಅದು ತೆಗೆದ್ರೆ ಪರ್ರೆ ಏನೋ ಅಷ್ಟು ದಪ್ಪ ದೊಡ್ಡ ಪರೆ ಐತಂತೆ, ಮರಿಗಳು ಎರಡು ಮರಿ ಐತಂತೆ
ಹ್ಞೂ ಸೊ ಅಲ್ಲೇ ವಾಸ ಆಗಿದೆ, ಫುಲ್ ಫ್ಯಾಮಿಲಿ ಸಮೇತ ಸೆಟ್ಲ್ ಆಗವೆ.
ಅಲ್ಲೇ ಹೊಸ ಒಂದು. ಅದು ಯಾಕಂದರೆ ಅವ್ರ ಮನೆ ಕಟ್ಟೋವಾಗ ಯಾವುದೋ ಉತ್ತ ಐತೆ, ಲೇವಿಟ್ ಮಾಡಿದ್ದಾರೆ ಯಾರೋ ಬೇರೆಯವರು. ಲೇವಿಟ್ ಮಾಡೋ ಟೈಮಲ್ಲಿ ಉತ್ತ ಆಗಿತ್ತೆಲ್ಲ ಡೊಮೊಲಿಷ್ ಮಾಡಿಬಿಟ್ಟಿದ್ದಾರೆ.
ಓಕೆ, ಇದು ಲೇಔಟಲ್ಲಿ ಆಗಿರೋ ಘಟನೆನಾ?
ಅದರಿಂದ ಸ್ವಲ್ಪ ಎಫೆಕ್ಟ್ ಆಗ್ತೈತೆ ಅವ್ರಿಗೆ.
ಹ್ಞೂ ಹ್ಞೂ
ಮನೇಲೇನೋ ಒಂಥರ ಬಾಕ್ಲ ಥರನೇ ಒಂಥರ ಇದು ಕಟ್ತಾನೆ ಇತ್ತು, ಅದು ಹಿತ್ತಲ ಥರ ಕಟ್ತಾನೆ ಇತ್ತು.
ಹ್ಞೂ ಹ್ಞೂ ಗೆದ್ದಲು. ಹ್ಞೂ ಉತ್ತ ಬೆಳೀತದಲ್ಲ.
ಆವಾಗ ಕೇಳಿದೆ ನಾನು, ಅಷ್ಟೊಂದು ಚೆನ್ನಾಗಿ ಪೂಜೆ ಮಾಡ್ತೈತೆ, ಅಷ್ಟೊಂದು ಪರವಾಗಿಲ್ಲ ಅವರು ಪಾಪ.
ಹ್ಞೂ ಹ್ಞೂ
ನಾನು ಹೇಳಿದೆ, ನೀನು ಅಲ್ಲಿಂದ ಬಂದು ಎಲ್ಲನ ಸೈಡಲ್ಲಿ ಮುಂದೆ ಸ್ವಲ್ಪ ಕಾಂಪೌಂಡೆಲ್ಲ ಐತೆ ಅವ್ರದ್ದು.
ಹ್ಞೂ
ಹೇಳಿದೆ ನಾನು, ನಿಂಬೆಹಣ್ಣೆಲ್ಲ ಮನ್ಸ್ಬಿಟ್ಟು ನೋಡಮ್ಮ ಇಲ್ಲಿ ಇರಬೇಡ ನೀನು, ಬಂದು ಸೈಡಾಗಿರ್ತಾನೆ, ನಾವು ಓಡಾಡೋ ಜಾಗದಾಗ ಯಾಕೆ ಇರ್ತೀಯಾ ಅಂತ, ಅಲ್ಲಿ ಬೇರೆ ಇನ್ನೊಂದೇನೋ ಒಂದು ಇದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ಆ ಜಾಗದಲ್ಲಿ ಒಂಥರ ಇದಾಗ್ತೈತಂತೆ, ಉತ್ತ ಥರ ಅದು ಲೈಟಾಗಿ ಎದ್ದೇಳ್ತೈತಂತೆ.
ಉತ್ತ ಬೆಳೀತಾ ಇದೆ. ಹ್ಞೂ ಹ್ಞೂ
ಇವಾಗ ಮನೆ ಬಾಗ್ಲ ಹತ್ರ ಇದರಲ್ಲೇ ಬರ್ತಾಯಿತ್ತು, ಬಾಗಿಲು ವಾಸ್ಲಲ್ಲೇ.
ಹಾಂ ಹಾಂ
ಆದರೆ ಇವಾಗ ಬರ್ತಾನೆ, ಸುಮಾರು ವರ್ಷಗಳಿಂದ ಬರ್ತಾಯಿತ್ತಂತೆ.
ಹ್ಞೂ ಸೊ ಇವಾಗ ನೀವು ಹೋಗೋದು ಇದಾದಮೇಲೆ ಬಂದಿದೆ.
ಹಾಂ, ಆಮೇಲೆ ಹೇಳ್ತಾರೆ ಎಲ್ಲ ಓಪನ್ ಹೇಳ್ತಾರೆ.
ಹ್ಞೂ
ಅದಕ್ಕೆ ಸಮಯ ಒಂದು ಸ್ವಲ್ಪ ದಿನ ನನಗೆ ಕೊಡ್ರಿ, ನೀವು ನನ್ನ ಫೋನ್ ಮೇಲೆ ಮಾತಾಡ್ಸೋದಿಲ್ಲ, ನಾನೇ ಲೈವ್ ಮಾಡಿ ಕಳಿಸ್ತೀನಿ ಬೇಕಾದ್ರೆ ನೀವು ವೀಡಿಯೋದಲ್ಲಿ ಬಿಡ್ರಿ ಅಂತ,
ಓ, ಹಂಗೆ ಹೇಳಿದ್ದಾರಾ? ಸರಿ, ಮತ್ತೆ ಆಯ್ತು.
ಲೈವಾಗೇ ಬಿಡ್ರಿ ನೀವು ಅಂತ ಹೇಳ್ತೀವಿ.
ಸೊ ವೆಯ್ಟ್ ಮಾಡೋಣ ಮತ್ತೆ ಅವ್ರಿಗೆ. ಹ್ಞೂ ಸೊ ವೀಕ್ಷಕರೇ, ಇದೊಂದು ಆತ್ಮಗಳು ಆಹಾರ ತಿಂತಾವ, ಇಲ್ಲ ಏನಾದರೂ ಕೊಟ್ಟಿದ್ದನ್ನು ತಿಂತಾವ, ಇಲ್ಲ ಎಲ್ಲಿ ಬೇಕೋ ಎಲ್ಲ ಕಡೆ ಹೋಟೆಲ್ಸು ಬೇಕ್ರಿಗಳು ಓಪನ್ ಆಗಿರ್ತವೆ, ಅವುಗಳನ್ನ ಹಿಡಿಯೋರು ಯಾರು ಇಲ್ಲ, ಹೋಗಿ ದೂರ್ಕೊಂಡು ಹೋಗಿ ತಿಂದ್ಬಿಟ್ಟು ಬರ್ಬೋದಲ್ಲ, ಈ ಒಂದು ವಿಚಾರಗಳು ಮಾತಾಡಿದ್ದು. ಅದರಲ್ಲಿ ಸ್ವಲ್ಪ ಕ್ಲಾರಿಟಿ ನಿಮ್ಗೆ ಅರ್ಥ ಆಗಿದೆ. ಎಪಿಸೋಡಲ್ಲಿ ಹಂಗೂ ಹೋಗಿ ತಿನ್ನೋವು ಇದ್ದಾವೆ, ಹಂಗೆ ತಿಂದೇ ಇರೋವು ಇದ್ದಾವೆ, ಕೊಟ್ಟಿದ್ದನ್ನು ತಿನ್ನೋವು ಇದ್ದಾವೆ. ಸೊ ಇದೊಂದು ಕ್ಲಾರಿಟಿ ನಿಮಗೆ ನಾವು nagaraj ಅವ್ರ ಕಡೆಯಿಂದ ಕೊಟ್ಟಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.